ಹಾಯ್ ಸ್ನೇಹಿತರೆ, ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಪತ್ತರ್ ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಿಮಗೆ ಬೆಸ್ಟ್ ಪೈಕಿ ಕೊಳ್ಳಾಗಿನ ಚೈನಿನ ವಿಡಿಯೋ ತೋರಿಸ್ನದು. ಬೆಳ್ಳಿ ಚೈನ್ ಅದ ನೋಡ್ರಿ ಕೊಳ್ಳಾಗಿನ. ಲೇಟೆಸ್ಟ್ ಡಿಸೈನ್ ಅದಾವು, ಹೊಸ ಥರ ಅದಾವು, ಲೈಟ್ ವೇಟ್ನಾಗ ಅದಾವು. ಬರ್ರಿ ನೋಡಾಕತ್ತಿರತ್ರಿ. ಇದು ನೋಡ್ರಿ ಹೆಂಗೈತೆ ನೋಡ್ರಿ, ಬಾಕ್ಸ್ ಚೈನ್ ಅಂತಾರೆ ಇದಕ್ಕೆ. ಇದು ಬಾಕ್ಸ್ ಐತಿ, ಮಿಕ್ಸ್ ಚೈನ್ ಐತಿ ಇದ್ರಾಗೆ. ಇದು ನೋಡ್ರಿ ತೆಂಡೂಲ್ಕರ್ ಚೈನ್ ಅಂತಾರೆ ಇದಕ್ಕೆ. ತೆಂಡೂಲ್ಕರ್ ಯಾವಾಗ ಕೊಳ್ಳ ಹಾಕೊಂಡ್ ನನಗೆ ಗೊತ್ತಿಲ್ಲ, ಆದರೂ ತೆಂಡೂಲ್ಕರ್ ಚೈನ್ ಅಂತಾರೆ. ಇದು ನೋಡ್ರಿ ರಸಿ ಚೈನ್ ಐತಿ ಇದು. ಬರ್ರಿ ಇದು ನೋಡಕತ್ತಾರೆ ಹೆಂಗೈತಿ, ಈ ಥರ ಐತಿ. ಹತ್ತೊಂಬತ್ತು ಇಂಚ್ ಬರ್ತೈತಿ ರೀ ಇದು ಲೆಂತಿಗೆ, ಉದ್ದಿಗೆ. ಎಲ್ಲ ಚೈನ್ಗಳು ಅಷ್ಟೇ ಬರ್ತಾವೆ, ಹತ್ತೊಂಬತ್ತು ಇಂಚು. ಮೊದಲು ಇಪ್ಪತ್ನಾಲ್ಕು ಇಂಚ್ ಬರ್ತಿದ್ದು, ಈಗ ಜರ ಕಡಿಮೆ ಬರ್ಲತ್ತಾವ ಈಗ. ಯಾಕಂದ್ರೆ ಕಾಲರ್ನಾಗ ಕಾಣಿಸಂಗಿಲ್ಲ ರೀ ಗಂಡ್ಮಕ್ಳಿಗೆ. ವಜನ್ ನೋಡೋಣ ಬರ್ರಿ ಎಷ್ಟದ. ಇದು ನೋಡ್ರಿ ಒಂದು ತೊಲೆ ಮ್ಯಾಗ ಮೂರು ಗ್ರಾಮ್ ಐತಿ. ಇದರ ಕಿಮ್ಮತ್ತು ನಿಮಗೆ ಒಂಬತ್ತು ನೂರ ಎಪ್ಪತ್ತೈದು ರೂಪಾಯಿ ಆಗ್ತೈತಿ ನೋಡ್ರಿ. ಇದು ನೋಡತ್ತೀರಿ ಬರ್ರಿ, ಇದೊಂದು ಥರ ಡಿಸೈನ್ ಐತಿ. ಇದ್ರ ವೇಟ್ ನೋಡೋಣ ಬರ್ರಿ. ಇದು ಅಷ್ಟೇ ಐತಿ ನೋಡ್ರಿ, ಒಂದು ತೊಲೆ ಮ್ಯಾಗ ಮೂರು ಗ್ರಾಮ್ ಮ್ಯಾಗ ನಾಲ್ಕು ಗುಂಜ್ ಐತೆ. ಇದ್ರ ಕಿಮ್ಮತ್ತು ಒಂದು ಸಾವಿರ ರೂಪಾಯಿ ಆತೈತಿ ನೋಡ್ರಿ. ಇದು ನೋಡ್ರಿ ರಶಿ ಚೈನ್ ಐತ್ರಿ, ಹಗ್ಗಿನ ಟೈಪ್ ಬರ್ತೈತಿ ಇದು. ಅದಕ್ಕೆ ಇದಕ್ಕೆ ರಶಿ ಚೈನ್ ಅಂತಾರೆ ಇದಕ್ಕೆ. ಎಕ್ದಮ್ ಕೊಳ್ಳ ಹಾಕೊಳ್ಳೋ ಭಾಳ ಚಂದ ಕಾಣಿಸ್ತೈತ್ರಿ ಇದು ನೋಡ್ರಿ. ಇದು ನೋಡೋಣ ಬರ್ರಿ ತೂಕ ಎಷ್ಟೈತಿ. ಇದು ಒಂದು ತೊಲೆ ಮ್ಯಾಗ ಏಳು ಗ್ರಾಮ್ ಮ್ಯಾಗ ಏಳು ಗುಂಜ್ ಐತಿ ನೋಡ್ರಿ. ಇದ್ರದ್ದು ಹದಿಮೂರು ನೂರ ಇಪ್ಪತ್ತೈದು ರೂಪಾಯಿ ಆಗ್ತೈತಿ ನೋಡ್ರಿ ಕಿಮ್ಮತ್ತು. ಇದು ನೋಡ್ರಿ ತೆಂಡೂಲ್ಕರ್ ಚೈನ್, ಇದು ಚಪಟ ಬರ್ತೈತಿ, ಇದು ಕೊಳ್ಳಿಗೆ ಹತ್ಕೊಂಡು ಕುಂದಿರ್ತೈತಿ. ಎಲ್ಲ ಚೈನ್ಗಳು ಹತ್ತೊಂಬತ್ತು ಇಂಚ್ ಬರ್ತಾವೆ ರೀ, ಇಪ್ಪತ್ನಾಲ್ಕು ಇಂಚ ಹತ್ತೊಂಬತ್ತು ಇಂಚ್ ಬರ್ತಾವೆ. ಇದು ವಜನ್ ನೋಡೋಣ ಬರ್ರಿ. ಇದು ದೀಡ್ ತೊಲೆ ಐತಿ ನೋಡ್ರಿ. ಇದ್ರ ಕಿಮ್ಮತ್ತ ಹನ್ನೊಂದು ನೂರ ಇಪ್ಪತ್ತೈದು ರೂಪಾಯಿ ಆಗ್ತೈತಿ ನೋಡ್ರಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ನ ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೊಂದು ವಿಡಿಯೋ ಬರ್ಲಾಕ ಅನುಕೂಲ ಆಗ್ತೈತಿ ನಿಮಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you. ಮತ್ತೊಂದು ವಿಡಿಯೋದಾಗ ಸಿಗೋಣಂತ್ರಿ. ಬಾಯ್.